ಎಸ್ ಸ್ನೇಹಿತರೆ, ನಾವು ಇವತ್ತು ಗೋಕಾಕ್ ಭಾಗದ ಕಟ್ನಾ ಹೊಸರು ಅಂತಕ್ಕಂಥ ಗ್ರಾಮದಲ್ಲಿ ಬಂದಿದ್ದೀವಿ ಸ್ನೇಹಿತರೆ. ನಮ್ಮ ಈ ಬಯೋಟೋರಿಯಂ ಕಂಪ್ನಿಯ ಮ್ಯಾಗ್ನೆಟಿಕ್ ಮ್ಯಾಟ್ರಸ್ನ ಸ್ನೇಹಿತರೆ, ಜಸ್ಟ್ ನಾವು 15 ದಿನದ ಹಿಂದ್ಗಡೆ ಈ ಒಂದು ಅಜ್ಜಾರಿಗೆ ಕೊಟ್ಟಿದ್ದೀವಿ ಸ್ನೇಹಿತರೆ. ಯಾವ ರೀತಿ ಮೊದಲು ಅವ್ರದ್ದು ಪೊಸಿಷನ್ ಇತ್ತು, ಆನಂತರ ಯಾವ ರೀತಿ ಸಮಸ್ಯೆಗಳಿಂದ ಕೂಡಿದ್ರು, ಈ ಪ್ರಾಡಕ್ಟ್ನ ಯೂಸ್ ಮಾಡಿದ ನಂತರ ಅವ್ರಿಗೆ ಯಾವ ರೀತಿ ಸಮಸ್ಯೆಗಳಿಂದ ಒಂದು ಮುಕ್ತಿಯಾಗಿದ್ದಾರೆ ಅಂತ ಅವ್ರ ಬಾಯನ್ನ ಕೇಳೋಣ ಸ್ನೇಹಿತರೆ. ನಮಸ್ಕಾರ ಸರ್.
ನಮಸ್ತೆ ರೀ.
ಅದರ ನಾವು ಪ್ರಾಡಕ್ಟ್ ಕೊಡೋಕ್ಕಿಂತ ಪೂರ್ವದಾಗ ನಿಮಗೆ ಯಾವ ರೀತಿ ಸಮಸ್ಯೆಗಳಿದ್ದವು ರೀ?
ಹ್ಞೂ, ನಮಗೆ ಸಮಸ್ಯೆ ಭಾಳ ಐತ್ರಿ.
ಜೋರಾಗಿ ಮಾತಾಡ್ರಿ.
ಸಮಸ್ಯೆ ಜೋರು ಐತ್ರಿ ನಮಗೆ ಅದು.
ಹಾಂ ರೀ ಸರ್.
ಹಾಂ ರೀ.
ಏನೇನು ಇತ್ತು ರೀ ಸರ್ ಸಮಸ್ಯೆ?
ಏನು ರೀ ಇದು, ಕಾಲು ನಡ್ಯಾಕೆ ಬರಂಗಿಲ್ಲ ರೀ.
ಹಾಂ ರೀ ಸರ್.
ಮತ್ತು ಕಫ ಆಗೋದು,
ಕೈ
ಹಾಂ ರೀ.
ಮತ್ತು ಇವು ತಂದೆ ಉರಿ ಒಂದು ನಮೂನಿ.
ಹಾಂ ರೀ ಸರ್.
8 ದಿನಕ್ಕೊಮ್ಮೆ ಇಂಜೆಕ್ಷನ್ ಬೇಕಾಗಿತ್ತು ರೀ.
ನಡ ನೋವು ಹೆಚ್ಚಿತ್ತು.
ಹಾಂ ರೀ ಸರ್.
ನಡ್ ನೋವು ಹೆಚ್ಚು ರೀ.
ಹಾಂ ರೀ.
ಅಡ್ಡಾಡಕ್ಕೆ ಪೂರ್ತಿ ಈಗ ಎದ್ದು ಅಡ್ಡಾಡಕ್ಕೆ ಹಿಂಗೆ ಸಸಾರ ಬರತೈತೆ ರೀ.
ಹಾಂ ರೀ ಸರ್.
ಅವಾಗ ಈಗ ಕುಂಡ್ರದು ಒಂದು ನಿಗ್ರಹ ಆಗತೈತೆ ಬಿಡ್ರಿ.
ಹಾಂ ರೀ.
ಆದರೂ ಅಷ್ಟು ಕಡಿಮೆ ಐತೆ.
ಹಾಂ ರೀ.
ಆಗಿಂದಕ್ಕೆ ಈಗಿಂದಕ್ಕೆ ಭಾಳ ಕಡಿಮೆ ಐತಿ.
ಭಾಳ.